ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಒಂದೊಳ್ಳೆ ಟಿಪ್ಸ್ ಜೊತೆ ಬಂದಿದ್ದೀನಿ ಫ್ರೆಂಡ್ಸ್. ಆದಷ್ಟು ಜನ ಕೇಳ್ತಾ ಇದ್ರಿ, ಮಗುಗೆ ಬಾದಾಮಿ ಪ್ಯಾಕ್ ಹಚ್ತಿರಲ್ಲ, ಅದರಿಂದ ಏನು ಉಪಯೋಗ ಆಗುತ್ತೆ ಮತ್ತು ಕ್ಲಿಯರಾಗಿ ಹೇಳಿಲ್ಲ ನೀವು, ಇನ್ನೊಂದ್ಸರಿ ಪಾಪುಗೆ ಹಚ್ಚಿ ತೋರಿಸಿ ಅಂತ ಹೇಳ್ತಾ ಇದ್ರಿ. ಅದಕ್ಕೆ ಇವತ್ತು ನಾನು ಡೈರೆಕ್ಟಾಗಿ ಯಾವ ರೀತಿ ತೇಯ್ದು ಏನೇನು ಹಾಕಬೇಕು ಅಂತೆಲ್ಲ ಸಹಿತ ಇವತ್ತಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ ಫ್ರೆಂಡ್ಸ್. ಆ ಫುಲ್ ಎಂಡ್ವರೆಗೂ ನೋಡಿ, ತುಂಬ ಈಸಿಯಾಗಿರುತ್ತೆ. ಈ ಒಂದು ಮಗುಗೆ ಪ್ಯಾಕನ್ನು ಹಚ್ಚೋದ್ರಿಂದ ಏನೂ ತೊಂದರೆ ಆಗೋದಿಲ್ಲ. ಬಾದಾಮ್ ಪೇಸ್ಟ್ ಅಲ್ವಾ, ಏನೂ ತೊಂದರೆ ಆಗೋದಿಲ್ಲ. ಜಸ್ಟ್ ಎರಡೇ ಇಂಗ್ರೀಡಿಯೆಂಟ್ಸನ್ನು ಹಾಕೋದು. ನೀವು weekly one two to three days ಹಚ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮಗು ಸ್ಕಿನ್ ಅಂತೂ ತುಂಬ ಅಂದರೆ ತುಂಬ ಸಾಫ್ಟ್ನೆಸ್ ಆಗಿರುತ್ತೆ, ನೀವು ನಂಬೋದಿಲ್ಲ. ಒನ್ ಮಂತ್ ಫುಲ್ಲು ಕಂಟಿನ್ಯೂಸ್ ಹಚ್ಚಿ ನೋಡಿ ಫ್ರೆಂಡ್ಸ್. ನಿಮ್ಮ ಮಗು ಮುಂಚೆ ಯಾವ ರೀತಿ ಇತ್ತು, ಈಗ ಯಾವ ರೀತಿಯಾಗಿದೆ ಅಂತ ನೀವು ನಂಬೋದಿಲ್ಲ. ಅಷ್ಟು ತುಂಬ ಕ್ಲಿಯರಾಗಿ ಗ್ಲೋನೆಸ್ಸಾಗೆ ಕಾಣುತ್ತೆ ಅಂತಲೇ ಹೇಳ್ಬೋದು. ಮಗು ಸ್ಕಿನ್ನು ಸ್ವಲ್ಪ ಚೇಂಜಾಗಿ ಕಾಣುತ್ತೆ, ಫುಲ್ಲು ವೈಟ್ ಆಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ, ಆದರೆ ತುಂಬ ಗ್ಲೋನೆಸ್ ಆಗಿ ಬರುತ್ತೆ. ಟೂ ತ್ರೀ ಲೇಯರು ಚೇಂಜಸ್ ಆಗಿ ಸ್ಕಿನ್ನು ಮಗುದು ಕಾಣುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ಟ್ರೈ ಮಾಡಿ ಈ ಒಂದು ಪ್ಯಾಕನ್ನು, ತುಂಬ ತುಂಬ ಉಪಯೋಗ ಆಗುತ್ತೆ ಫ್ರೆಂಡ್ಸ್. ಓಕೆ, ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಮತ್ತು ಏನೇನು ಹಾಕಿ ನಾನು ತೇಯ್ತೀನಿ ಅಂತೆಲ್ಲ ಸಹಿತ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸ್ಕಿಪ್ ಮಾಡ್ದೇನೆ ನೋಡಿ. ಆದಷ್ಟು ಜನ ಲೈಕ್ ಮಾಡಿ, ಲೈಕ್ ಮಾಡಿದಷ್ಟು ನನಗೂ ಸಹಿತ ಇನ್ನು ಮುಂದೆ ಒಳ್ಳೊಳ್ಳೆ ವಿಡಿಯೋ ಮಾಡಬೇಕು ಅಂತ ಅನಿಸುತ್ತೆ. ಅದಕ್ಕೋಸ್ಕರನೇ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಇವಾಗ ಪಾಪನೂ ಸಹಿತ ಮಲ್ಕೊಂಡಿದ್ದಾಳೆ, ಆರಾಮ್ಸೆಗೆ ಅವಳಿಗೆ ಅಪ್ಲೈ ಮಾಡ್ಬೋದು. ಚೆನ್ನಾಗಿ ಎಷ್ಟೆಷ್ಟು ಹಾಕಬೇಕು ಅಂತಲೂ ಸಹಿತ ಫುಲ್ಲು ಡೀಟೇಲಾಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಅವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ಹಾಗೆ ಬಾಯಲ್ಲಿ ಹೇಳಿದ್ದು ನಿಮಗೆ ಅರ್ಥನೇ ಆಗ್ತಾ ಇರಲಿಲ್ಲ. ಎಷ್ಟು ಜನ ಕಮೆಂಟ್ ಮಾಡಿದ್ರಿ, ಹಾಗೆ ಮಾಡಬೇಕಾ ಹೀಗೆ ಮಾಡಬೇಕಾ, ನಮಗೆ ಗೊತ್ತಾಗ್ತಿಲ್ಲ, ಅರ್ಧಂಬರ್ಧ ಹೇಳಿದ್ದೀರಾ ಸಿಸ್ಟರ್, ಫುಲ್ಲು ಡೀಟೇಲಾಗಿ ತೋರಿಸಿ ಅಂತ ತುಂಬ ರಿಕ್ವೆಸ್ಟೆಡ್ ವಿಡಿಯೋ ಬಂದಿತ್ತು. ಅದಕ್ಕೆ ಇವತ್ತು ನಾನು ಫ್ರೆಂಡ್ಸ್ ಈ ಒಂದು ಬಾದಾಮ್ ಪೇಸ್ಟ್ ಪ್ಯಾಕನ್ನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಓಕೆ, ಯಾವ ರೀತಿ ಮಾಡೋದು ಅಂತ ಹೋಗಿ ನೋಡ್ಕೊಂಬನ್ನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದೆ ಪ್ಲೀಸ್ ನನಗೆ ಆದಷ್ಟು ಟೆನ್ ಕೆ ಸಬ್ಸ್ಕ್ರೈಬರ್ ಆಗಂಗೆ ಮಾಡಿ ಫ್ರೆಂಡ್ಸ್. ಟೆನ್ ಕೆ ಸಬ್ಸ್ಕ್ರೈಬರ್ ಆದರೆ ಸ್ವಲ್ಪ ಸೆಲೆಬ್ರೇಷನ್ ಎಲ್ಲ ಮಾಡೋಣ ಅಂತ ಇದ್ದೀವಿ, ಅದಕ್ಕೆ ಟೆನ್ ಕೆ ಸಬ್ಸ್ಕ್ರೈಬರ್ ಆಗಂಗೆ ಮಾಡಿ. ಓಕೆ ಬನ್ನಿ.
ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಯಾವ ರೀತಿಯಾಗಿ ಈ ಬಾದಾಮಿ ಪೇಸ್ಟನ್ನು ತಯಾರು ಮಾಡ್ಕೊಳ್ಳೋದು ಅಂತ ತಿಳಿಸ್ತೀನಿ. ಮುಂಚೆನೇ ನಾನು ಇಲ್ಲಿ ನಾಲ್ಕರಿಂದ ಐದು ಅವರು ನೆನೆಸಿಡಬೇಕಾಗುತ್ತೆ. ನೆನೆಸಿಟ್ಟರೆ ತೆಗೆಯೋದಕ್ಕೆ ಸರಿ ಹೋಗುತ್ತೆ, ಮತ್ತು ಅದು ಸಿಪ್ಪೆನೂ ಸಹಿತ ಬೇಗನೆ ಬಿಡಿಸ್ಕೊಳ್ಬೋದು. ಅಕಸ್ಮಾತ್ ಮರ್ತಿದ್ದೀರಾ ಇಲ್ಲ ಅಂದರೆ ಟೈಮ್ ಸಾಲ್ತಾ ಇಲ್ಲ ಅಂತ ಅನ್ನೋರು ನೀವು ಬಿಸಿನೀರಿಗೆ ಸ್ವಲ್ಪ ನೆನೆಸಿಟ್ರೆ ಒನ್ ಅವರ್ಗಲ್ಲೇ ಚೆನ್ನಾಗಿ ನೆಂದಿರುತ್ತೆ. ಬಿಸಿನೀರಿಗೆ ಹಾಕಿ ಚೆನ್ನಾಗಿರುತ್ತೆ, ಬೇಗನೆ ಒನ್ ಅವರ್ಗೆ ನೆಂದುಬಿಟ್ಟು ಸಿಪ್ಪೆನೂ ಸಹಿತ ಈ ರೀತಿಯಾಗಿ ಬಿಡಿಸ್ಕೊಳ್ಬೋದು. ನಾನು ನಾಲ್ಕು ತೊಗೊಂಡಿದ್ದೀನಿ, ನಮ್ಮ ಪಾಪು ಬಾಡಿಗೆ ನಾಲ್ಕು ಸಾಕಾಗುತ್ತೆ. ನಿಮ್ಮ ಮಕ್ಕಳು ಸ್ವಲ್ಪ ದೊಡ್ಡವರಾಗಿದ್ದಾರೆ ಅಂದರೆ ಒಂದು ಐದರಿಂದ ಆರು ತೊಗೊಳ್ಬೋದು, ಏನು ತೊಂದರೆ ಇಲ್ಲ. ಒಂದು ಐದರಿಂದ ಆರು ಇಲ್ಲ ಏಳು ಎಂಟು ಅಷ್ಟು ತೊಗೊಳ್ಬೋದು. ನಿಮ್ಮ ಕೆಪಾಸಿಟಿ ಎಷ್ಟು. ಮಗು ಫುಲ್ ಬಾಡಿ ಚೆನ್ನಾಗಿ ಹಚ್ಚಬೇಕು ಅಂದರೆ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ನಮ್ಮ ಪಾಪಕ್ಕೆ ಬಾಡಿಗಾದರೆ ಇಷ್ಟು ಚೆನ್ನಾಗಿ ಸಾಕಾಗುತ್ತೆ. ತೊಗೊಂಡಿದ್ದ ನಂತರ ಇಲ್ಲಿ ತೆಗೆಯೋದಕ್ಕೆ ಸ್ವಲ್ಪ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಹಸಿ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾಯಿಸಿರೋ ಹಾಲನ್ನು ಹಾಕ್ಕೊಳ್ಬಾರ್ದು, ಹಸಿ ಹಾಲನ್ನು ಹಾಕ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ಈ ರೀತಿಯಾಗಿ ಹಾಕ್ಕೊಂಡು ಚೆನ್ನಾಗಿ ತೇಯಬೇಕಾಗುತ್ತೆ. ನಾವು ಏನು ತೇಯ್ತೀವಲ್ಲ ಅದು ಕಲ್ಲು ಸ್ವಲ್ಪ ತರಿ ತರಿಯಾಗಿರಬೇಕು ಫ್ರೆಂಡ್ಸ್.
ಈ ಥರ ನೈಸಿಗಿರಬಾರ್ದು, ನಮ್ಮದು ಕಲ್ಲು ನೈಸಾಗಿದೆ, ಸ್ವಲ್ಪ ತರಿ ತರಿಯಾಗಿದ್ದರೆ ಬೇಗನೆ ತೇಯ್ಬೋದು, ಇದಾದರೆ ಸ್ವಲ್ಪ ಲೇಟ್ ಆಗುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಲು ಬಿಟ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಈ ಬಾದಾಮನ್ನು ತೇಯ್ತಾ ತೇಯ್ತಾ ಕ್ರೀಮಿ ಸ್ಟ್ರಕ್ಚರ್ಗೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಅದು ತುಂಬ ಅಂದರೆ ತುಂಬ ನೈಸ್ ಆಗ್ತಾಯಿದೆ ನೋಡಿ. ಒಂಚೂರು ಸಹಿತ ನೀವು ತರಿ ತರಿಯಾಗಿ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಆದಷ್ಟು ಎಳೆ ಮಗು ಅಲ್ವಾ, ಕ್ರೀಮಿ ಸ್ಟ್ರಕ್ಚರ್ಗಾದರೆ ತುಂಬ ಚೆನ್ನಾಗಿ ಅಪ್ಲೈ ಮಾಡ್ಬೋದು, ಚೆನ್ನಾಗಿ ಸಹಿತ ವರ್ಕ್ ಆಗುತ್ತೆ, ಬಾಡಿಗೂ ಸಹಿತ ಚೆನ್ನಾಗಿ ಇಟ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ನೋಡಿ ಈ ರೀತಿ ಚೆನ್ನಾಗಿ ಹಾಲನ್ನು ಹಾಕ್ಕೊಳ್ತಾ ಹಾಕ್ಕೊಳ್ತಾ ನಾಲ್ಕು ಬಾದಾಮಿನ ಸಹಿತ ಹಾಗೆ ತೇಯ್ಕೊಳ್ಬೇಕಾಗುತ್ತೆ. ನೀವು ಮಿಕ್ಸಿ ಜಾರಲ್ಲಿ ಫುಲ್ಲು ನುಣ್ಣಗೆ ಮಾಡ್ಕೊಳ್ತೀರಾ ಅಂದರೆ ಫುಲ್ ಫುಲ್ಲು ನುಣ್ಣಗೆ ಮಾಡ್ಕೊಳ್ಳಿ. ಆದರೆ ಅಷ್ಟೊಂದು ಸ್ವಲ್ಪ ಅದಕ್ಕೆ ಮಿಕ್ಸಿ ಜಾರ್ಗೆ ಜಾಸ್ತಿ ನೀರು ಹಾಕ್ಕೊಳ್ಬೇಕಾಗುತ್ತೆ, ಒಂದೊಂದು ಸರಿ ರುಬ್ಬೋದು ಇಲ್ಲ. ಅದಕ್ಕೋಸ್ಕರನೇ ಬಾದಾಮಿ ನಾಲ್ಕು ಸಹಿತ ರುಬ್ಬೋದಿಲ್ಲ, ಎಷ್ಟೇ ಚಿಕ್ಕ ಮಿಕ್ಸಿ ಜಾರ್ ಆದರೂ ಸಹಿತ. ಕಲ್ಲಲ್ಲಾದರೆ ಬೇಗನೆ ಒಂದು ಒಂದು ಮೂರು ನಿಮಿಷಕ್ಕೆಲ್ಲ ತೇಯ್ಕೊಬೋದು. ಇದು ಸ್ವಲ್ಪ ನೈಸ್ ಇದೆ, ಸ್ವಲ್ಪ ಲೇಟ್ ಆಗ್ತಾಯಿದೆ. ನೀವು ತರಿ ತರಿಯಾಗಿ ಸ್ವಲ್ಪ ಕಲ್ಲು ಸ್ವಲ್ಪ ತೇಯೋ ಥರ ಇದ್ದರೆ ಚೆನ್ನಾಗಿ ಬೇಗನೆ ತೇಯ್ಕೊಬೋದು. ಇದೇ ರೀತಿ ಜಸ್ಟ್ ಎರಡೇ ಇಂಗ್ರೀಡಿಯೆಂಟ್ಸ್ ಹಾಕ್ತಿರೋದು ಫ್ರೆಂಡ್ಸ್, ಜಸ್ಟ್ ಇನ್ನೇನೂ ಇಲ್ಲ. ಬಾದಾಮು ಹಾಲು, ಹಸಿ ಹಾಲನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾಲ್ಕನ್ನು ಸಹಿತ ತೇಯ್ಕೊಳ್ತಾ ಇದ್ದೀನಿ. ಈ ರೀತಿ ತೇಯ್ಕೊಂಡು ಮಗುಗೆ ವಾರದಲ್ಲಿ ಒಂದು ಎರಡರಿಂದ ಮೂರು ಸತಿ ಹಚ್ಚಿ ನೋಡಿ ಫ್ರೆಂಡ್ಸ್. ಕಂಟಿನ್ಯೂಸ್ ಆಗಿ ಒನ್ ಮಂತ್ ಹಚ್ಚಿ ನೋಡಿ, ನಿಮ್ಮ ಮಗು ಎಷ್ಟು ಗ್ಲೋನೆಸ್ ಬರುತ್ತೆ ಅಂದರೆ ಮಗು ಕಲ್ಲರೇ ಆಟೋಮೆಟಿಕ್ಕಾಗಿ ಚೇಂಜ್ ಆಗಿಬಿಡುತ್ತೆ ಫ್ರೆಂಡ್ಸ್. ವಾವ್, ನೋಡಿ ಎಷ್ಟು ಚೆನ್ನಾಗಿ ಪೇಸ್ಟ್ ಆಗಿದೆ ಅಂತ, ಕ್ರೀಮ್ ಥರ ಇದಾಗ್ಬಿಟ್ಟಿದೆ. ನಾವೇನು ಫೇಸ್ಗೆ ಕ್ರೀಮ್ ಅಪ್ಲೈ ಮಾಡ್ಕೊಳ್ತೀವಿ ನೋಡಿ, ಅದೇ ರೀತಿ ನೈಸಾಗಿ ತೇಯ್ಕೊಂಡಿದ್ದೀನಿ. ಇಷ್ಟು ತೇಯ್ಕೊಂಡಿದ್ದೀನಿ, ನಾಲ್ಕಾದರೆ ಸಾಕಾಗುತ್ತೆ. ನಿಮ್ಮ ಮಗು ಸ್ವಲ್ಪ ದೊಡ್ಡದಿದೆ ಅಂದರೆ ಇನ್ನೂ ಒಂದು ಸ್ವಲ್ಪ ಐದಾರು ತೇಯ್ಕೊಳ್ಳಿ, ಆರಾಮ್ಸೆಯಾಗಿ ಆಗುತ್ತೆ ಫ್ರೆಂಡ್ಸ್. ಸ್ವಲ್ಪ ಕಷ್ಟ ಆಗುತ್ತೆ, ಕಷ್ಟಪಟ್ಟರೆ ಅಲ್ವಾ ಸ್ವಲ್ಪ ಸುಖ ಸಿಗೋದು, ಅದಕ್ಕೋಸ್ಕರನೇ ಈ ರೀತಿಯಾಗಿ ಮಾಡ್ಕೊಳ್ಳಿ. ಆರಾಮ್ಸೆಯಾಗಿ ದಿನ ಮಾಡ್ಕೋಬೋದು ಫ್ರೆಂಡ್ಸ್. ಆ ದಿನ ಅಲ್ಲ ಅಂದರೂ ಪರವಾಗಿಲ್ಲ, ನೀವು ಒಂದು ವಾರಕ್ಕೆ ಒಂದು ಎರಡರಿಂದ ಮೂರು ಸತಿ ಮಾಡ್ಕೊಳ್ಳಿ, ಖಂಡಿತವಾಗಿ ಒಂದೊಳ್ಳೆ ರಿಸಲ್ಟ್ ಕೊಡುತ್ತೆ. ವಾವ್, ನೈಸಾಗಿ ಆಗಿಬಿಟ್ಟಿದೆ ಮಾತ್ರ. ಸ್ವಲ್ಪ ತಿಕ್ಕಾಗಿರಲಿ, ಜಾಸ್ತಿ ನೀರು ನೀರು ಥರ ಮಾಡ್ಕೊಂಬಿಟ್ರೆ ಮಗಿಗೆ ಮೇಲೆಲ್ಲ ಹರಿದೋಗೋದು, ಮತ್ತು ವರ್ಕು ಜಾಸ್ತಿ ಬೇಗನೆ ವರ್ಕು ಸಹಿತ ಆಗೋದಿಲ್ಲ. ಚೆನ್ನಾಗಿ ಈ ರೀತಿ ಕ್ರೀಮಿಗೆ ಮಾಡಿಕೊಂಡ್ರೆ ಚೆನ್ನಾಗಿ ಮಸಾಜ್ ಮಾಡ್ತಾ ಮಾಡ್ತಾ ಬೇಗನೆ ಸ್ಕಿನ್ನಿಗೆ ಹಿಡ್ಕೊಳ್ಳುತ್ತೆ. ಸ್ಕಿನ್ನಿಗೆ ಹಿಡ್ಕೊಳ್ಳೋ ಥರ ನಾವು ತೇಯ್ಕೊಳ್ಬೇಕಾಗುತ್ತೆ. ನೋಡಿ ಇಷ್ಟು ತೇಯ್ಕೊಂಡ್ರೆ ಸಾಕಾಗುತ್ತೆ. ಬೆಳ್ಳಲ್ಲಿ ತೋರಿಸಿದೆ ಅಲ್ವಾ, ಅಷ್ಟು ತೇಯ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ನಮ್ಮ ಪಾಪುಗೆ ಪ್ಯಾಕ್ ರೆಡಿಯಾಗಿದೆ ಫ್ರೆಂಡ್ಸ್. ಆ ಬಾಡಿ ಪ್ಯಾಕು ರೆಡಿಯಾಗಿದೆ. ಬಾದಾಮ್ ತುಂಬ ಅಂದರೆ ತುಂಬ ಚೆನ್ನಾಗಿ ನ್ಯಾಚುರಲ್ ಆಗಿ ಮನೇಲೇ ರೆಡಿಯಾಗಿದೆ ಬಾದಾಮ್ ಪ್ಯಾಕ್, ಬಾಡಿ ಪ್ಯಾಕ್ ಅಂತಲೇ ಹೇಳ್ಬೋದು. ಬನ್ನಿ ಇವಾಗ ಪಾಪುಗೆ ಯಾವ ರೀತಿಯಾಗಿ ತೇಯ್ದು ಹಾಕಬೇಕು ಅಂತಲೂ ಸಹಿತ ನಿಮಗೆ ಬಾಡಿ ಮಸಾಜ್ ಮಾಡಿ ಸಹಿತ ನಿಮಗೆ ತೋರಿಸ್ತೀನಿ. ಏಕೆಂತಂದರೆ ಒಬ್ಬೊಬ್ಬರು ಕನ್ಫ್ಯೂಸ್ ಆಗಿ ಕೇಳ್ತಾಯಿದ್ರಿ, ಅದಕ್ಕೋಸ್ಕರನೇ ನನ್ನ ಪಾಪದು ಇಡೀ ಫುಲ್ಲು ಬಾಡಿ ಫುಲ್ಲು ಇದೆಲ್ಲ ಬಟ್ಟೆ ಎಲ್ಲ ಇದು ಮಾಡಿ ತೋರಿಸ್ತಾ ಇಲ್ಲ ಫ್ರೆಂಡ್ಸ್. ಯಾಕೆ ಅಂತಂದರೆ ನಮ್ಮದು ವಿಡಿಯೋ ಡಿಲೀಟ್ ಆಗಿಬಿಡುತ್ತೆ, ಅದಕ್ಕೋಸ್ಕರನೇ ಇಲ್ಲಿ ನಾನು ಹಾಗೆ ಮುಖಕ್ಕೆ, ಕೈಗೆ, ಕಾಲಿಗೆ ಯಾವ ರೀತಿಯಾಗಿ ಮಸಾಜ್ ಮಾಡೋದು ಅಂತ ತೋರಿಸ್ತೀನಿ. ಅದೇ ರೀತಿ ಬಾಡಿ ಫುಲ್ಲು ಮಸಾಜ್ ಮಾಡ್ಬೋದು.
ಒಂದೊಳ್ಳೆ ಸಾಫ್ಟ್ನೆಸ್ ಕೊಡುತ್ತೆ ಅಂತಂದರೆ ನೀವು ಒಂದು ವಾರಕ್ಕೇ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ ಫ್ರೆಂಡ್ಸ್. ಆ ಮಗು ಎಷ್ಟು ಸಾಫ್ಟ್ ಆಗುತ್ತೆ ಅಂದರೆ ತುಂಬ ಸಾಫ್ಟ್ ಆಗುತ್ತೆ. ಮಗುನ ಅವಾಗವಾಗ ಮುಟ್ಟಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಅಷ್ಟು ತುಂಬ ಅಂದರೆ ತುಂಬ ಸಾಫ್ಟ್ನೆಸ್ಸಾಗೆ ಬರುತ್ತೆ ಮಗು. ಮತ್ತು ಇದು ಹಚ್ಚೋದ್ರಿಂದ ಸಹಿತ ಹಚ್ತಾ ಹಚ್ತಾ ಮಗು ಒಂದೊಂದು ಮಗು ಒಣ ಒಣಕೊಂಡಿರೋ ಥರ ಇರುತ್ತೆ, ಚೆನ್ನಾಗೇ ಕಾಣ್ತಾ ಇರೋದಿಲ್ಲ. ಆ ಟೈಮಲ್ಲಿ ತುಂಬ ಚಬ್ಬಿ ಚಬ್ಬಿಯಾಗಿ ಕಾಣೋದು, ಮತ್ತು ತುಂಬ ಗ್ಲೋನೆಸ್ಸಾಗಿ ಕಾಣೋದು, ಶೈನಿಂಗಾಗಿ ಕಾಣೋದು. ಬ್ಲ್ಯಾಕ್ ಇದ್ದರೂ ಸಹಿತ ಒಂದೊಂದು ಮಗು ಕಲರೇ ಚೇಂಜ್ ಆಗಿಬಿಡುತ್ತೆ. ನೀವು ಖಂಡಿತವಾಗಿ ಟ್ರೈ ಮಾಡಿ ಫ್ರೆಂಡ್ಸ್, ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ ನಿಮಗೆ. ಒಂದು ಫಿಫ್ಟೀನ್ ಡೇಸಿಗಲ್ಲೇ ಗೊತ್ತಾಗ್ಬಿಡುತ್ತೆ. ಒನ್ ಮಂತು ಹಚ್ತಾ ಬನ್ನಿ, ಕಂಟಿನ್ಯೂಸ್ ಆಗಿ ಹಚ್ಚಿ ಫ್ರೆಂಡ್ಸ್. ಒಂದು ಸಿಕ್ಸ್ ಮಂತ್ ಹಚ್ಚಿ ನೋಡಿ, ಮಗು ಕಲರೇ ಚೇಂಜ್ ಆಗಿ ಫೇರ್ನೆಸ್ ಚೇಂಜ್ ಆಗಿಬಿಡುತ್ತೆ, ಮತ್ತು ಗ್ಲೋನೆಸ್ ಕಾಣ್ತಾ ಇರುತ್ತೆ. ಒಂಥರ ಸಾಫ್ಟಾಗಿ ಮೈಯೆಲ್ಲ ಮುಟ್ಟೋದಕ್ಕೆ ತುಂಬ ಅಂದರೆ ತುಂಬ ಸಾಫ್ಟ್ ಆಗಿಬಿಡುತ್ತೆ. ಹಚ್ಬೇಕಾದ್ರೆ ನೋಡ್ಕೊಂಡು ಮೂಗಿಗೆಲ್ಲ ಹೋಗ್ದಂಗೆ, ನ್ಯೂ ಬಾರ್ನ್ ಬೇಬಿ ಆದರೆ ಮೂಗಿಗೆಲ್ಲ ಹೋಗ್ದಂಗೆ ಹಚ್ಬೋದು. ಇದು ಎಲ್ಲ ಮಕ್ಳಿಗೂ ಸಹಿತ ಹಚ್ಬೋದು ಫ್ರೆಂಡ್ಸ್, ಏನೂ ತೊಂದರೆ ಆಗೋದಿಲ್ಲ. ನ್ಯೂ ಬಾರ್ನ್ ಬೇಬಿಯಿಂದಲೂ ಸಹಿತ ಹಚ್ಬೋದು. ನಿಮ್ಗೆ ಏನಾದ್ರು ಭಯ ಆಯಿತು ಅಂತಂದರೆ ಆಫ್ಟರು ಒನ್ ಮಂತ್ ಇಲ್ಲ ಟೂ ಮಂತ್ ಆಫ್ಟರ್ ನೀವು ಹಚ್ಬೋದು, ಏನು ತೊಂದರೆ ಆಗೋದಿಲ್ಲ. ಒಂದೊಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಇದು ಖಂಡಿತವಾಗಿಯೂ ಹಂಡ್ರೆಡ್ ಪರ್ಸೆಂಟು ಬೇಗ ಅಂದರೆ ಬೇಗ ರಿಸಲ್ಟ್ ಕೊಡುತ್ತೆ. ಚೆನ್ನಾಗಿ ಮಸಾಜ್ ಮಾಡಿ, ಮಸಾಜ್ ನಾವು ಯಾವ ರೀತಿ ಮಸಾಜ್ ಮಾಡ್ತೀವಿ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಚೆನ್ನಾಗಿ ನೋಡಿ, ಚೆನ್ನಾಗಿ ಬರಬರ ಉಜ್ಜೋಕೆ ಹೋಗ್ಬೇಡಿ, ನೀಟಾಗಿ ಸಾಫ್ಟಾಗಿ ಮಗು ಇಟ್ಕೊಂಡು ಯಾವ ರೀತಿ ಮಸಾಜ್ ಮಾಡ್ತಾಯಿದ್ದು ನೋಡಿ, ಅದೇ ರೀತಿ ಮಚ ಮಸಾಜ್ ಮಾಡ್ತಾ ಬನ್ನಿ. ಒಂದು ಟೆನ್ ಮಿನಿಟ್ಸ್ ಒಳಗಡೆ ಇದು ಕೆಲಸ ಆಗೋಗ್ಬಿಡುತ್ತೆ. ಮಗುನ ಸಹಿತ ಅವಾಗವಾಗ ಮಾತಾಡ್ಕೊಳ್ತಾ ನೀವು ನೀಟಾಗಿ ಗಮನ ಕೊಟ್ಕೊಂಡು ಮಗು ಕಣ್ಣಿಗೆ ಹೋಗ್ತಾ ಇದೆಯಾ ಇಲ್ವಾ ಅಂತ ನೋಡಿಬಿಟ್ಟು ಮತ್ತು ಮಸಾಜ್ ಮಾಡಿ. ಮತ್ತು ಏನೋ ಮಾಡೋಕ್ಕೋಗಿ ಏನೋ ಮಾಡಿಬಿಟ್ಟಿರ, ಮತ್ತು ಇವಾಗಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಅದು ಬೇರೆ ನನಗೆ ಕೆಟ್ಟ ಕಮೆಂಟ್ ಬೇರೆ ಹಾಕ್ತಾ ಇರ್ತಾರೆ ಅವಾಗವಾಗ, ಅಯ್ಯೋ ನೀವು ಹೇಳಿದ್ದೆಲ್ಲ ಯಾಕೆ ಮಾಡ್ತೀರಾ, ನೀವೇನು ಡಾಕ್ಟ್ರಾ ಅದು ಇದು ಅಂತ. ಅದಕ್ಕೋಸ್ಕರ ನೀವು ಹುಷಾರಾಗಿ ನೋಡ್ಕೊಂಡು ಮಾಡಿ. ನೋಡಿ, ಕೈಗೆ ಚೆನ್ನಾಗಿ ಅಪ್ಲೈ ಮಾಡಿಸ್ಕೊಂಡ್ಲು ನನ್ನ ಮುದ್ದಿನ ಮಗಳು. ಇವಾಗ ಕಾಲ್ಗೂ ಸಹಿತ ಚೆನ್ನಾಗಿ ಅಪ್ಲೈ ಮಾಡ್ತೀನಿ. ಅಪ್ಲೈ ಮಾಡಿ ಮಾಡ್ತಾ ನೀವು ಚೆನ್ನಾಗಿ ರಬ್ ಮಾಡಬೇಕಾಗುತ್ತೆ. ಆದಷ್ಟು ಚೆನ್ನಾಗಿ ರಬ್ ಮಾಡಿದರೆ ನಿಮ್ಮ ಮಗು ಫೇ ಫೇರ್ನೆಸ್ಸಿಗೆ ತುಂಬ ಎಲ್ಪ್ಫುಲ್ ಆಗುತ್ತೆ. ಮಗು ಕಲರ್ ಚೇಂಜ್ ಆಗೋದಕ್ಕೆ ತುಂಬ ಅಂದರೆ ತುಂಬ ಎಲ್ಪ್ಫುಲ್ ಆಗುತ್ತೆ. ಮಗು ಬಾಡಿಗೂ ಸಹಿತ ಮಸಾಜ್ ಆದಂಗೂ ಸಹಿತ ಆಗುತ್ತೆ, ಮತ್ತು ಪ್ಯಾಕು ಹಚ್ದಂಗೂ ಆಗುತ್ತೆ ಅಲ್ವಾ. ತುಂಬ ಚೆನ್ನಾಗಿರುತ್ತೆ ಮಗುಗೆ. ಆಮೇಲೆ ಬಿಸಿ ಬಿಸಿ ಸ್ನಾನ ಮಾಡಿಸಿರೋಂಥ ವಾವ್, ಒಂದೊಳ್ಳೆ ಬೆನಿಫಿಟ್ ಸಿಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದು ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟ್ ಮನೆಯಲ್ಲೇ ನ್ಯಾಚುರಲಾಗಿ ಮಾಡ್ಬೋದು. ಆವಾಗಲಿಂದ ಹೇಳ್ತಾ ಇದ್ದೀನಿ, ತುಂಬ ಹೆಲ್ತಿಯಾಗಿ ಒಂದೊಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನಾವು ಹಚ್ತಾ ಹಚ್ತಾನೆ ನೋಡಿ ಚೆನ್ನಾಗಿ ಒಣಕೊಂಬಿಟ್ಟಿದೆ, ಎಷ್ಟು ಚೆನ್ನಾಗಿ ಒಣಕೊಂಡಿದೆ ನೋಡಿ. ಅದಕ್ಕೆ ತುಂಬ ನೈಸಾಗಿ ಪೇಸ್ಟ್ ಮಾಡಿಬಿಟ್ರೆ ಬೇಗನೆ ಒಣಗುತ್ತೆ, ಮತ್ತು ಚೆನ್ನಾಗಿ ಬಾಡಿಗೆ ಇದು ಕುತ್ಕೊ ಬಾಡಿಗೆ ಚೆನ್ನಾಗಿ ಅಂಟ್ಕೊಂಬಿಡುತ್ತೆ. ಅದಕ್ಕೋಸ್ಕರನೇ ತರಿ ತರಿಯಾಗಿ ರುಬ್ಬೋದಕ್ಕೆ ಹೋಗ್ಬಿಡಿ, ಆದಷ್ಟು ಈ ರೀತಿಯಾಗಿ ನೈಸಾಗಿ ರುಬ್ಬೋದಕ್ಕೆ ಟ್ರೈ ಮಾಡಿ. ಇದನ್ನು ಎಷ್ಟೊತ್ತು ಬಿಡಬೇಕಪ್ಪ ಅಂತಂದರೆ ಜಸ್ಟ್ ಒನ್ ಅವರ್ ಬಿಟ್ಟರೆ ಸಾಕಾಗುತ್ತೆ ಫ್ರೆಂಡ್ಸ್, ಬೇಗನೆ ಒಣ್ಕೊಂಬಿಡುತ್ತೆ. ಆಮೇಲೆ ಸ್ನಾನ ಮಾಡಿಸ್ಬೋದು.
ಓಕೆ ಫ್ರೆಂಡ್ಸ್, ನಮ್ಮ ಪಾಪಗೆ ಇವಾಗ ಡ್ರೈ ಆಗಿಬಿಟ್ಟಿದೆ ಫುಲ್ಲು. ಒನ್ ಅವರ್ ಬಿಟ್ಟರೆ ಸಾಕಾಗುತ್ತೆ. ಒನ್ ಅವರ್ ಬಿಟ್ಟರೆ ಫುಲ್ಲು ತುಂಬ ಬಾದಾಮಿ ಏನು ಪೇಸ್ಟ್ ಹಚ್ಚಿದ್ವಿ ಅದೆಲ್ಲ ಫುಲ್ಲು ಡ್ರೈ ಆಗುತ್ತೆ. ಹತ್ತ ಹತ್ತನೇ ಡ್ರೈ ಆಗಿಬಿಡುತ್ತೆ. ಅಟ್ಲೀಸ್ಟ್ ಒನ್ ಅವರ್ ಆದರೂ ಬಿಡಬೇಕಾಗುತ್ತೆ. ನಿಮಗೆ ಎಮರ್ಜೆನ್ಸಿ ಇತ್ತು ಅಂತಂದರೆ ಹಾಫ್ ಆನ್ ಅವರ್ ಸಹಿತ ಬಿಡ್ಬೋದು. ಹಾಫ್ ಆನ್ ಅವರಿಂದ ಮುಕ್ಕಾಲು ಅವರಷ್ಟು ಬಿಟ್ಟರೆ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಗ್ಲೋನೆಸ್ ಬರುತ್ತೆ ಫ್ರೆಂಡ್ಸ್. ಪಾಪು ಫುಲ್ಲು ವೈಟ್ಗಾಗುತ್ತೆ ಅಂತ ಹೇಳೋದಿಲ್ಲ. ಒಂದು ನಾಲ್ಕೈದು ಲೇಯರ್ ತುಂಬ ಒಂಥರ ಗ್ಲೋ ಆಗಿ ಎಲ್ಲ ಮಕ್ಕಳು ಬೇರೆ ಥರ ಕಾಣಿಸಿದ್ರೆ ನಮ್ಮ ಮಗನೇ ಸಹಿತ ಒಂಥರ ಡಿಫ್ರೆಂಟಾಗಿ ಗ್ಲೋನೆಸ್ಸಿಗೆ ಒಂಥರ ಶೈನಿಂಗಿಗೆ ಕಾಣುತ್ತೆ ಅಲ್ಲ ಚಿನ್ನಿ, ಕಾಣುತ್ತೆ ಫ್ರೆಂಡ್ಸ್. ಇವಾಗ ಹೋಗಿ ಬಿಸಿ ಬಿಸಿ ಸ್ನಾನ ಮಾಡಿಸ್ಕೊಂಬರ್ತೀನಿ. ಸ್ನಾನ ಮಾಡಿದ್ಮೇಲೆ ನಿಮಗೆ ಆಮೇಲೆ ಪಾಪನ ತೋರಿಸ್ತೀನಿ ಯಾವ ರೀತಿಯಾಗಿದ್ದಾಳೆ ಅಂತ. ಮಲ್ಕೊಂಡ್ಬಿಡ್ತಿದ್ಲು, ಇವಾಗ ಎಬ್ರಿಸಿದ್ದೀನಿ ನೋಡಿ, ಸ್ನಾನ ಮಾಡಿಸ್ಬೇಕಮ್ಮ ಅಂತ ಹೇಳ್ಬಿಟ್ಟು ಇವಾಗ ಎಬ್ರಿಸಿದ್ದೀನಿ. ಏನಮ್ಮ ಬಾದಾಮಿ ಪೇಸ್ಟನ್ನು ನಾನು ವೀಕ್ಲಿ ಟೂ ತ್ರೀ ಡೇಸನ್ನು ಹಚ್ಚಲೇಬೇಕಾಗುತ್ತೆ ಫ್ರೆಂಡ್ಸ್. ನಿಮಗೆ ಬೇಗ ರಿಸಲ್ಟ್ ಬೇಕು ಅಂದರೆ ವಾರದಲ್ಲಿ ಮೂರು ದಿನ ಅಟ್ಲೀಸ್ಟ್ ಹಚ್ಚಲೇಬೇಕಾಗುತ್ತೆ. ಇವಾಗ ಬನ್ನಿ, ಬೇಗ ಬಿಸಿ ಬಿಸಿ ಸ್ನಾನನ ಪಾಪಗೆ ಸಹಿತ ಮಾಡಿಸ್ಕೊಂಬರ್ತೀನಿ ಅಲ್ವಾ ಇಲ್ಲಿ. ಓಕೆ ಫ್ರೆಂಡ್ಸ್, ಇವಾಗ ತಾನೇ ನಮ್ಮ ಪಾಪದ್ದು ಸ್ನಾನ ಮಾಡ್ಕೊಂಬಂದಿದ್ದಾಯಿತು. ಫ್ರೆಶ್ಶಾಗೆ ಇದ್ದಾಳೆ ನೋಡಿ. ಸ್ನಾನ ಮಾಡ್ಕೊಂಬಂದಿದ್ದಾಳೆ, ಬಿಸಿ ನೀರಲ್ಲಿ ಸ್ನಾನ ಮಾಡ್ಕೊಂಬಂದಿದ್ದಾಳೆ. ಆದಷ್ಟು ಬಿಸಿ ನೀರಂದರೆ ತುಂಬ ಬಿಸಿ ನೀರೇನು ಉಯ್ಯೋಕೆ ಹೋಗಬೇಡಿ. ಮಗುಗೆ ಎಷ್ಟು ತಡ್ಕೊಳ್ಳೋಕೆ ಸಾಧ್ಯನೋ ಅಷ್ಟು ನೀವು ನೀರನ್ನು ಹಾಕಿದರೆ ಸಾಕಾಗುತ್ತೆ, ಬಿಸಿ ನೀರನ್ನು ಅಲ್ವಾ ಚಿನ್ನಿ. ಬಿಸಿ ನೀರು ಮಾಡ್ಕೊಂಬಂದಿದ್ದಾಳೆ. ಚೆನ್ನಾಗಿ ಬಾದಾಮಿ ಪೇಸ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಸ್ನಾನ ಮಾಡ್ಕೊಂಬಂದಿದ್ದಾಯಿತು. ಸ್ಕಿನ್ ಮಾತ್ರ ತುಂಬ ಅಂದರೆ ತುಂಬ ಸಾಫ್ಟಾಗಿರುತ್ತೆ ಫ್ರೆಂಡ್ಸ್. ನಾವು ಸಹಿತ ದೊಡ್ಡವರು ಸಹಿತ ಅಪ್ಲೈ ಮಾಡ್ಕೊಳ್ಬೋದು. ಸ್ವಲ್ಪ ಮಿನಿ ಚಿಕ್ಕ ಮಿಕ್ಸಿ ಜಾರ್ ಬರುತ್ತೆ ನೋಡಿ, ಅದಕ್ಕೆ ಹಾಕ್ಕೊಂಡು ಮಾಡ್ಕೊಬೋದು. ಆದರೆ ಎಳೆ ಮಗು ಅಲ್ವಾ, ಸ್ವಲ್ಪ ತೆಗೆದ್ರೆ ಇನ್ನೂ ನೈಸಾಗೆ ಬರುತ್ತೆ. ಮೈಗೆ ಹಾಕ್ಬೇಕಾದ್ರೆ ಸ್ವಲ್ಪ ಚೆನ್ನಾಗಿ ಸೆಟ್ ಆಗುತ್ತೆ ಅಂತ ನಾನು ತೆಗೆದು ಹಾಕ್ತೀನಿ. ಮಿನಿ ಮಿಕ್ಸಿ ಜಾರ್ ಇದೆ ಅಂತ ಅಂದರೆ ನಿಮ್ಮ ಮನೇಲಿ ಫುಲ್ಲು ನೈಸಾಗಿ ಪೇಸ್ಟ್ ಮಾಡಿಬಿಟ್ಟು ಅಪ್ಲೈ ಮಾಡ್ಬೋದು. ಹಾಲು ಮತ್ತು ಬಾದಾಮಿ ನೆನೆಸಿ ನಾನು ಪೇಸ್ಟ್ ಮಾಡಿ ಹಾಕಿದ್ದೀನಿ ತೆಗೆದ್ಬಿಟ್ಟು ಅಲ್ವಾ ಚಿನ್ನಿ. ಏನು ಏನು ನೋಡ್ತಿದ್ದೀಯ ಹಂಗೆ? ಹಾಂ, ಇವಾಗ ತಾನೇ ಸ್ನಾನ ಮಾಡ್ಕೊಂಬಂದು ರೆಡಿ ಆಗಿಬಿಟ್ಟಿದ್ದಾಳೆ ನೋಡಿ. ಯಾಕೋ ಮಲ್ಕೊಂಡಿಲ್ಲ, ಮಲ್ಕೊಂಡಾದ್ಮೇಲೆ ನಾನು ವಿಡಿಯೋನ ಎಂಡ್ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಮಲಗಿಲ್ಲ ಅಲ್ವಾ, ಅದಕ್ಕೆ ಅವಳನ್ನೇ ಕರ್ಕೊಂಬಂದ್ಬಿಟ್ಟಿದ್ದೀನಿ. ಏನು ಚಿನ್ನಿ, ಕೈ ಚೀಪತ್ತು ಕಲ್ತ್ಬಿಟ್ಟಿದ್ದಾಳೆ ಫ್ರೆಂಡ್ಸ್ ಇತ್ತೀಚೆಗೆ, ಎಡಗೈ ಹಿಡ್ಕೊಂಡು ಚೀಪ್ತಾ ಇರೋದು. ಹ್ಞೂ, ಏನೋ ತಿನ್ನಳ್ತಾಳೆ ನೋಡಿ, ಏನೋ ತಿನ್ನಳ್ತಾಳೆ, ಚೀಪ್ತಾ ಇದ್ದಾಳೆ. ಓಕೆ ಫ್ರೆಂಡ್ಸ್, ಟ್ರೈ ಮಾಡಿ ಖಂಡಿತವಾಗಿ ಮಗು ಸ್ಕಿನ್ನು ತುಂಬ ಸಾಫ್ಟ್ ಆಗುತ್ತೆ, ತುಂಬ ಗ್ಲೋನೆಸ್ ಬರುತ್ತೆ. ನೀವು ನಂಬೋದೇ ಇಲ್ಲ, ಕಂಟಿನ್ಯೂಸಾಗಿ ಒಂದು ಮಂತ್ ಹಚ್ಚಿ ನೋಡಿ, ತುಂಬ ಅಂದರೆ ತುಂಬ ಗ್ಲೋನೆಸ್ ಬರುತ್ತೆ. ನೀವು ಹಚ್ಚಲೇ ಸುಮ್ಮ ಸುಮ್ಮನೆ ಆಗಿಲ್ಲ ಅಂತ ಏನು ಹೇಳೋದಕ್ಕೆ ಹೋಗಬೇಡಿ. ಆದರೆ ಹಚ್ಚಿಬಿಟ್ಟು ನೀವು ಕಮೆಂಟ್ ಮೂಲಕ ತಿಳಿಸಿ, ಆಮೇಲೆ ನಿಮಗೆ ರಿಸಲ್ಟೇ ಗೊತ್ತಾಗುತ್ತೆ, ಆಗುತ್ತಾ ಇಲ್ವಾ ಅಂತ ರಿಸಲ್ಟ್ ಗೊತ್ತಾಗುತ್ತೆ. ನಮ್ಮ ಪಾಪಗೆ ತ್ರೀ ಡೇಸಿಗೆ ಒಂದ್ಸರಿ ಇಲ್ಲ ಫೋರ್ ಡೇಸಿಗೆ ಒಂದ್ಸರಿ ಆ ರೀತಿಯಾಗಿ ಅಪ್ಲೈ ಮಾಡ್ತೀನಿ. Weekly two to three days apply ಮಾಡ್ಬೋದು, ಚೆನ್ನಾಗಿರುತ್ತೆ.
ಏನು ಚಿನ್ನಿ, ಬಾಯ್ ಮಾಡೋಣ? ಹಾಂ, ಏನು ಹೇಳ್ತಿದೀಯಾ? ಯಾಕಮ್ಮ ಹಿಂಗೆ ಮಾಡ್ತಿದೀಯಾ? ಹಾಂ, ಯಾಕಮ್ಮ? ಓಕೆ ಫ್ರೆಂಡ್ಸ್, ಇಷ್ಟ ಇವತ್ತಿನ ವಿಡಿಯೋ. ಹೋಪ್ಫುಲಿ ನಿಮಗೆ ಈ ಒಂದು ರೆಮಿಡಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಮಕ್ಕಳಿಗೆ ತುಂಬ ಸಾಫ್ಟ್ನೆಸ್ ಆಗೋದಕ್ಕೆ ಒಂದು ಒಳ್ಳೆ ಹೋಮ್ ರೆಮಿಡಿನ ತಂದಿದ್ದೀನಿ. ಇಷ್ಟ ಆಗಿದ್ರೆ ಆದಷ್ಟು ಪ್ಲೀಸ್ ಲೈಕ್ ಮಾಡಿ. ನೀವು ಲೈಕ್ ಮಾಡಿದರೆ ನನಗೆ ನಾನು ವಿಡಿಯೋ ಮಾಡೋದಕ್ಕೂ ಸಹಿತ ಸಾರ್ಥಕ ಆಯಿತು. ಮತ್ತು ಇನ್ನು ಮುಂದೆ ಸ್ವಲ್ಪ ಒಳ್ಳೊಳ್ಳೆ ವಿಡಿಯೋ ಮಾಡೋದಕ್ಕೂ ಸಹಿತ ಎನರ್ಜಿ ಬರುತ್ತೆ. ಅದಕ್ಕೋಸ್ಕರನೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲೀಸ್ಗೆ ಆದಷ್ಟು ಶೇರ್ ಮಾಡಿ ಫ್ರೆಂಡ್ಸ್. ನನ್ನ ಪುಟ್ಟ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡಿ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಸಹಿತ ಸಪೋರ್ಟ್ ಮಾಡಿದ್ರೇ, ನೀವು ಜನ ನೋಡಿದ್ರೇ ನಾವು ಮುಂದೆ ಬರೋದಕ್ಕೆ ಸಾಧ್ಯ ಇಲ್ಲ ಅಂತಂದರೆ ಇನ್ನೇನು ಇಲ್ಲ ಅಲ್ವಾ ಫ್ರೆಂಡ್ಸ್. ಅದಕ್ಕೆ ಸಪೋರ್ಟ್ ಮಾಡಿ, ನಮಗೂ ಆದಷ್ಟು ಪುಟ್ಟ ಫ್ಯಾಮಿಲಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಬೈ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. Chini ಬಾಯ್ ಮಾಡು, ನೋಡೋಣ ಬಾಯ್ ಮಾಡ್ತಾಳಂತೆ. ಚಿನ್ನಿ ಬಾಯ್, ಕೈ ತೆಗಿ, ಕೈ ತೆಗಿ, ಬಾಯ್ ಬಾಯ್, ನೋಡಿ ನೋಡಿ, ಬಾಯ್ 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 ಮಾಡ್ತೀನಿ, bye bye bye. Okay friends, bye bye.